ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ.
ಏನಂದರೆ ಬೈಕಲ್ಲಿ ಮುಂದೆ ಕುತ್ಕೊಳ್ಳೋಕ್ಕೆ ನಮ್ಮ ಮನೇಲಿ ಕಾಂಪಿಟೇಷನು.
ಸರಿ ಬಂದ ಫುಲ್ ರಶ್ ಇರೋದು. ಈ ಸರಿ ಒಂಥರ ಫ್ರೀಡಮ್ ಆಗದೆ, ಅಂಗಡಿ ಎಲ್ಲ ಎತ್ತಿಸ್ಬಿಟ್ಟವ್ರಲ್ವೇ, ಅದಕ್ಕೆ ಚೆನ್ನಾಗದೆ.
ಹಾಂ,
ಹಲೋ ನಮಸ್ಕಾರ ಎಲ್ರಿಗೂ.
ಹೇಳಿ ಇನ್ನ ಮುಂದೆ. ಹಾಂ, ಹೆಲೋ ನಮಸ್ಕಾರ ಎಲ್ರಿಗೂ. Welcome back to my channel Bhavya Santosh YouTube channel. ಇವತ್ತು ಆಲ್ರೆಡಿ ಆಗಲೇ ಎರಡು ಗಂಟೆ ಆಗ್ತಾ ಬಂತು, ನೋಡ್ಬೋದು ಟೈಮ್ ಕಾಣಿಸ್ತಾ ಇಲ್ಲ ಬಿಸಿಲು. ಈಗ ಹೊರಗಡೆ ಹೊರಟಿದ್ದೀವಿ ಅಂದರೆ ಬೀಚ್ಗೆ ಹೋಗಿ ಬರೋಣ ಅಂತ ಹೇಳಿ. ಮಕ್ಕಳು ತುಂಬ ಹಠ ಮಾಡ್ತಿದ್ರು ಮಕ್ಕಳು ತುಂಬ ಹಠ ಮಾಡ್ತಿದ್ರು. ಹಾಗಾಗಿ ಇಲ್ಲೇ ಹತ್ರನೇ ಇರೋದು ಅದು ಬೀಚ್, ನಮ್ಮ ಮನೆಯಿಂದ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಹಾಗಾಗಿ ಇವತ್ತು ಸಂಡೇ ಬೇರೆ ರಜೆ ಇದೆಯಲ್ಲ, ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ, ಈಗ ಹೊರಡ್ತಿರೋದಷ್ಟೇ. ಲಾಸ್ಟ್ ಟೈಮ್ ಕೂಡ ಹೋಗಿ ಬಂದು ಆಗಲೇ ಒಂದು ತ್ರೀ ಫೋರ್ ಮಂತ್ಸ್ ಆಗ್ತಾ ಬಂತು. ಸ್ಕೂಲು ಎಲ್ಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಹೋಗಿದ್ದಿದ್ದು. ಅವಾಗೆಲ್ಲ ಏನೋ ಕನ್ಸ್ಟ್ರಕ್ಷನ್ ಎಲ್ಲ ಮಾಡ್ತಿದ್ರು ಅಂತ ಹೇಳಿ ಸರಿಯಾಗಿ ನೋಡೋದಕ್ಕಾಗಿರಲಿಲ್ಲ. ಈಗ ನೋಡೋಣ ಎಲ್ಲ ರೆಡಿ ಆಗಿರುತ್ತೋ ಇಲ್ಲ ಇನ್ನೂ ಏನಾದರೂ ಮಾಡ್ತಿರ್ತಾರೋ ಏನೋ ಗೊತ್ತಿಲ್ಲ. ಹೋಗಿ ಬರೋಣ. ಈಗ ಮಳೆ ಎಲ್ಲ ಕಮ್ಮಿ ಇದೆ, ಮಳೆ ಏನು ಅಷ್ಟಿಲ್ಲ, ಬಿಸಿಲಿದೆ ಇವತ್ತು ಜಾಸ್ತಿ, ಮಳೆ ಏನು ಬರೋ ಥರ ಇಲ್ಲ. ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ.
ಏನಾಗ್ತದೆ?
ಮಕ್ಕಳು ಕೂಡ ರೆಡಿ ಆಗಿದ್ದಾರೆ. ಸರಿ ಬಾ,
ಕೆಳಗಡೆ ಹೋಗ್ಲೆ. ಹಾಯ್ ನಮಸ್ಕಾರ.
ನೀನೇನು ನಮಸ್ಕಾರ ಹೇಳ್ಬೇಡ, ಅಲ್ಲಿ ನೋಡು ನಿಂದು ಡ್ರೆಸ್ ತೋರಿಸು, ಚೆನ್ನಾಗದಾ?
ಹಾ, ಚೆನ್ನಾಗದೆ.
ಇಷ್ಟ ಆಯ್ತಾ ನಿನ್ಗಿದು?
ಹಾ, ಇಷ್ಟ.
ಒಂದು ರೌಂಡ್ ಮಾಡು. ಹ್ಞೂ ಸಾಕು ಸಾಕು, ನಡಿ. ಸರಿ ಬನ್ನಿ, ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ಹಾಕೊಡ್ತೀನಿ ಬೈ. ಇಲ್ವಾ ಇಲ್ಲಿ? ಓ,
ನಮ್ಮ ಕರ್ಕೊಂಡು ಹೋಗಿಯಾ?
ತಲೆ ಕ್ಲಿಪ್ ಎರಡು ಹಾಕ್ತೆ, ಎರಡು ಹಾಕಿಸ್ಕೊಳ್ಳಿಲ್ಲ, ಹಂಗೆ ಬಂದಿದೆ.
ನೋಡಿ, ನಾವಿಬ್ರು ಕೆಳಗಡೆ ಬಂದ್ವಿ, ಅಪ್ಪ ಮಗ ಮತ್ತೆ ಮೇಲೆ ಹೋಗಿದ್ದಾರೆ. ಏನಂದರೆ ಬೈಕಲ್ಲಿ ಮುಂದೆ ಕುತ್ಕೊಳ್ಳೋಕ್ಕೆ ನಮ್ಮ ಮನೇಲಿ ಕಾಂಪಿಟೇಷನು. ಚೆರಿ ಬಂದು ಬೇಗ ಕುತ್ಕೊಬಿಡ್ತಾಳೆ ಮುಂದೆಗಡೆ ಅಂತ ಹೇಳಿ ಅಪ್ಪು ಸ್ಲಿಪ್ಪರ್ ಕೂಡ ಹಾಕೊಂಡಿಲ್ಲ, ಚಪ್ಪಲಿ ಕೂಡ ಹಾಕೊಂಡಿಲ್ಲ, ಹಾಗೆ ಓಡ್ ಬಂದ್ಬಿಟ್ಟಿದ್ದಾನೆ. ನಾವು ಬರೋಷ್ಟರಲ್ಲಿ ಅವ್ನಿಗೆ ಗೊತ್ತೇ ಆಗಿಲ್ಲ. ಇಲ್ಲಿ ಬಂದು ನೋಡ್ತಾ ಇದ್ದೀವಿ, ಅವನ ಕಾಲಲ್ಲಿ ಚಪ್ಪಲಿನೇ ಇಲ್ಲ. ಹಾಗಾಗಿ ಮತ್ತೆ ಮೇಲೆ ಹೋಗಿದ್ದಾರೆ ಈಗ ಚಪ್ಪಲ್ ಹಾಕೊಂಡು ಕರ್ಕೊಬರೋದಕ್ಕೆ ಅಂತೇಳಿ ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗಿದ್ದಾರೆ. ನೋಡಿ, ಈ ಥರ ಬೇಗ ಬಂದು ಮುಂದೆ ಕುತ್ಕೊಳ್ಳೋದಕ್ಕೋಸ್ಕರ ಚಪ್ಪಲಿ ಮೇಲೆ ಜ್ಞಾನ ಇಲ್ಲ, ಚಪ್ಪಲಿ ಹಾಕೊಳ್ದೆ ಹಾಗೆ ಓಡ್ ಬಂದ್ಬಿಟ್ಟಿದ್ದಾನೆ. ಸರಿ, ಅಣ್ಣ ಏನು ಮಾಡ್ದ?
ಅನ್ನ ಶಿವ
ಶೂ ಹಾಕೊಳಕ್ ಹೋದ್ನಾ?
ಅಮ್ಮ ನಂಗೂ ತಗೊಳತ್ತದ.
ಹಾಂ, ಹ್ಞೂ, ತಗೊಳ್ಳೋಣ.
ಅಮ್ಮ ನಾನು ತಗೊಳ್ಬೇಕು.
ಏನಕ್ಕೆ ಹಂಗೆ ಓಡ್ ಬಂದೆ? ಬಾ ಈ ಕಡೆ, ಈ ಕಡೆ ಬಾ.
ಪಾಪ ನಾನು ಮುಂದೆ.
ನಾವಿನ್ನೂ ಒಳಗಡೆನೇ ಇದ್ದೀವಿ. ಯಾವ ಮೈದಲ್ಲಿ ಹಾಕೊಂಡು.
ಪಾಪ ನಾನು
ಅಪ್ಪು, ಎಲ್ಲಿ ಕೂತ್ಕೋಬೇಕು ನೀನು? ಆ, ಈ ಕಡೆ ತಿರುಗೋ, ಎಲ್ಲಿ ಕೂತ್ಕೋತಿ? ಮುಂದೆ ಈಗ ಚರಿ ಹಿಡ್ಕೊಬಿಟ್ಲಲ್ಲ ಜಾಗನ, ಏನು ಮಾಡೋದು? ನೀನು ಯಾಕೆ ಅವಾಗಲೇ ಹಂಗೆ ಮಾಡಿದೆ ಮತ್ತೆ?
ಕುತ್ಕೊಳ್ಳ ಆ ಕಡೆಯಿಂದ ನೀನು, ಈ ಕಡೆಯಿಂದ ಅವಳು, ಆ ಕಡೆಯಿಂದ ನೀನು. ಅದೇ ಆಗ್ತದೆ. ಓಹೋ, ಇವಾಗ ಈ ಕಡೆಯಿಂದ ನೀನು, ಆ ಕಡೆಯಿಂದ ಅವಳು, ಅವನು. ಓಕೆ ಓಕೆ, ಆಮೇಲೆ ಏನೋ ನಾಟಕ ಮಾಡಿದ್ರೆ ಸರಿಯಾಗಿ ಬಿಡ್ತೀನಿ ನಿನ್ಗೆ. ಸರಿ.
ಇನ್ನು ನಾವು ಹೊರಟಾಗ ಮಧ್ಯಾಹ್ನ ಒಂದು ಎರಡು ಗಂಟೆ ಟೈಮ್ ಆಗಿತ್ತು. ಏನಿಲ್ಲ, ಮಧ್ಯಾಹ್ನ ಟೈಮಲ್ಲಿ ಹೋದ್ರೇ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಸಂಜೆ ಟೈಮ್ ಹೋದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ಬಿಸಿಲು ಅಷ್ಟಿರಲ್ಲ, ಕಡಿಮೆ ಇರುತ್ತೆ. ಆ ಟೈಮಲ್ಲಿ ಮಕ್ಳಿಗೆ ಆಟಾಡೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಅಲ್ಲಿ ಹೋಗಿ ತಲುಪೋದಕ್ಕೆ ಒಂದು ಮುಕ್ಕಾಲು ಅವರ್, ಒನ್ ಅವರ್, ಮೂರು ಗಂಟೆ ಒಳಗಡೆ ತಲುಪಿಡ್ತೀವಿ. ಅಷ್ಟೊತ್ತಿಗೆ ಒಂದು ಮೀಡಿಯಮ್ ರೇಂಜಲ್ಲಿರುತ್ತೆ, ಅಷ್ಟು ಬಿಸಿಲೂ ಇರಲ್ಲ, ಆಟ ಆಡ್ಬೋದು ಅಂತೇಳಿ ನಾವು ಈ ಟೈಮ್ಗೆ ಹೊರಟ್ವಿ. ಮಧ್ಯಾಹ್ನ ಟೈಮ್ಗೆ ಬೇಗನೆ ರೀಚ್ ಆದ್ವಿ. ರೋಡ್ ಕೂಡ ತುಂಬಾ ಚೆನ್ನಾಗಿತ್ತು.
ಇಲ್ಲೊಂದು ಶಿವನ್ ಆಗ್ತೈತೆ ಮಾತು.
ಶಿವಂದ ಆಚ
ಇಲ್ಲ ಬರ್ತೀವಿ.
ಅವಾಗೆಲ್ಲ ಕಟ್ತಾ ಇದ್ರಲ್ಲ, ಅದೆಲ್ಲ ಮುಗ್ದೋಗಿದ್ರೆ ಸರಿ.
ಆಕ್ಚುಲಿ ಅದು ಆಚಲ, ಅದು
ಈ ನೋಡು, ಫ್ಯಾಮಿಲಿಗಳೆಲ್ಲ ಎಷ್ಟು ಸಕ್ಕತ್ತಾಗಿ ಬಂದು.
ಅದು ಸ್ಮಶಾನ ಅದು. ಮಾಡ್ಕೊಳ್ಳ ಇಲ್ಲಿಂದ ಎರಡು ಸೈಡ್ ಮಾಡ್ಕೊಳ್ಳ.
ಇಲ್ಲ, ಇರು ಇರು, ಎರಡು
ಈ ಕಡೆಗೆ ಒಂದು ಬೀಚ್ ತೋರ್ಸು, ಹಿಂಗೆ.
ಸ್ಮಶಾನನ ಇದು.
ಹಾ, ಅಲ್ಲಿಗೆ ಹೋಗೋಣ.
ಶಿವಪ್ಪ, ಹೋಗೋಣ ಬಾ.
ಆ ದೇವಸ್ಥಾನ ಅಲ್ಲ, ಅದು ಸ್ಮಶಾನ,
ಏನು ಒಳಗಡೆ ಏನೈತೆ? ಜನ ಹೋಯ್ತಾರಾ?
ಪಾರ್ಕ್ ತರ. ಹ್ಮ್ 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 ಪಾರ್ಕ್ ಪಾರ್ಕ್.
ನೀನ್ ಇಲ್ಲಿಗೆ ಹೋಗಿದ್ದು ನಾನು.
ಇನ್ನು ಇಲ್ಲಿ ಒಂದು ಈ ಥರ ಸ್ಮಶಾನ ಅಂದರೆ ಶವಾಗಾರ ಅಂತ ಏನು ಹೇಳಿ ಕರೀತಾರೆ ನೋಡಿ, ವಿದ್ಯುತ್ತಿಂದ ಇದು ಮಾಡುವಂಥದ್ದು ಅದಿದೆಯಂತೆ. ನಾನು ಇದನ್ನು ಫಸ್ಟ್ ಟೈಮ್ ಇವತ್ತೇ ನೋಡ್ತಾ ಇರೋದು. ಅಂದರೆ ನಾವು ಸ್ವಲ್ಪ ಆ ಕಡೆ ಏನೆಲ್ಲ ಏನೋ ರೋಡೆಲ್ಲ ಸರಿ ಮಾಡ್ತಿದ್ರು, ರೆಡಿ ಮಾಡ್ತಿದ್ದಾರೆ ಅಂತೇಳಿ ನಾವು ಸ್ವಲ್ಪ ಬಳಸ್ಕೊಂಡು ರೋಡೆಲ್ಲ ಚೇಂಜ್ ಮಾಡ್ಕೊಂಡು ಬಂದ್ವಿ. ನಾವು ಮಾಮೂಲಿಯಾಗಿ ಬರ್ತಿದ್ದ ರೂಟಲ್ಲಿ ಬಂದಿಲ್ಲ, ಬೇರೆ ರೂಟಲ್ಲಿ ಬಂದ್ವಿ ನೋಡಿ. ಈ ಕಡೆ ಸೈಡಿಂದ ಬಂದ್ವಿ, ಎಕ್ಸಿಟ್ ಸೈಡಿಂದ ಬಂದ್ವಿ. ಹಾಗಾಗಿ ಈ ಒಂದು ಆರ್ಚ್ ನಮಗೆ ನೋಡೋದಕ್ಕೆ ಸಿಕ್ತು.
ಬಾಬಾ ಶಿವ ಪುಂಡ ಬಾಬಾ ಅದೇ
ಸರಿ.
ನಿಜ ನನಗೆ ನಂಬೋದಕ್ಕೆ ಆಗಲಿಲ್ಲ. ಒಳಗಡೆ ಹೋದ್ಮೇಲೆ ಇದು ಸ್ಮಶಾನ ಆ ರೀತಿಯಾಗಿ ಫೀಲೇ ಆಗಿಲ್ಲ. ಯಾವುದೋ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ, ಶಿವನ ದೇವಸ್ಥಾನಕ್ಕೆ ಬಂದಿದ್ದೀವಿ ಅನ್ನೋ ರೀತಿಯೇ ಇತ್ತು. ಫುಲ್ಲು ಶಾಂತವಾಗಿ. ಅಂದರೆ ಈಗ ಆ ಥರ ಮಾಡ್ತಿದ್ದಾರೋ ಇಲ್ವೋ ಗೊತ್ತಿಲ್ಲ, ಎಲ್ಲ ಕ್ಲೋಸ್ ಆಗಿತ್ತು, ಡೋರೆಲ್ಲ ಏನೂ ಓಪನ್ ಇರಲಿಲ್ಲ. ಮತ್ತು ಅಲ್ಲಿ ಬಂದಿರೋಂಥ ಜನಗಳೆಲ್ಲರೂ ಕೂಡ ಫ್ಯಾಮಿಲಿನೇ ಇದ್ದರು. ಕೂತ್ಕೊಂಡು ಫೋಟೋಸ್ ಎಲ್ಲ ತೆಕ್ಕೊಂಡು ಆ ರೀತಿಯೇ ಮಾಡ್ತಾಯಿದ್ರು. ಮಕ್ಳುಗಳು ಕೂಡ ತುಂಬ ಜನನೇ ಇದ್ದರು. ನನಗೂ ಸ್ವಲ್ಪ ಹೆದರಿಕೆ ಆಗ್ತಾಯಿತ್ತು ಬರೋದಕ್ಕೆ. ಆಮೇಲೆ ಸ್ಟಿಲ್ ಬಂದ್ವಿ, ಎಲ್ಲರೂ ಜನಗಳಿದ್ದಾರೆ ಇದ್ದಾರಲ್ಲ ಹೋಗ್ಬೋದು, ಏನೂ ಆಗಲ್ಲ ಅಂತೇಳಿ ಅಂದ್ಕೊಂಡು ಬಂದ್ವಿ. ಒಳಗಡೆ ಬಂದ ಮೇಲಂತೂ ನನಗಂತೂ ತುಂಬಾ ಒಂಥರ ಆಶ್ಚರ್ಯ ಆಯಿತು. ಇಷ್ಟು ಚೆನ್ನಾಗಿ ಈ ಥರ ಸ್ಮಶಾನನೂ ಈ ಥರ ಸುಡುವಂಥ ಜಾಗನೂ ಕೂಡ ಇಷ್ಟು ನೀಟಾಗಿ ಇಟ್ಕೋಬೋದಾ, ಇಷ್ಟು ಒಳ್ಳೆ ಯಾವ ರೀತಿಯಾಗಿತ್ತು ಅಂದರೆ ಒಳ್ಳೆ ಟೂರಿಸ್ಟ್ ಪ್ಲೇಸ್ ಥರನೇ ಇತ್ತು. ತುಂಬಾ ಶಾಂತವಾಗಿ, ಗಾಳಿ ಅಂತೂ ತುಂಬಾ ಸಖತ್ತಾಗಿ ಬರ್ತಾಯಿತ್ತು ತಣ್ಣಗೆ.
ಜೋಬಳಿ ಕೈ ಹಾಕು, ಎರಡು ಜೋಬಳಿಗೆ.
ಬಿಸಿಲು ಈ ಕಡೆಯಿಂದ.
ಹಂಗಾಕ ಕಾಲೊಂದ್ ಚೂರು ಅಗಲ ಮಾಡು, ಹಂಗಿರು. ಹಾ, ಅಷ್ಟೇ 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 ಇರು. ಇರು ಇರು ಇರು. ಓ, ಇನ್ನೊಂದು ಇನ್ನೊಂದು ತೆಗಿತೀನಿ ಇರು.
ಫೋಟೋ ತೆಗಿತಾ ಇದ್ದಾರೆ ಅವ್ರ ಪಪ್ಪ.
ಇನ್ನೊಂದು ಸಕ್ಕತ್ತಾಗಿರುತ್ತೆ.
ಚೆನ್ನಾಗಿದೆ ಶಿವನ್ ಸ್ಟ್ಯಾಚ್ಯೂ. ಅಂದ್ರೆ ಇದು ಸ್ಮಶಾನ ಅಂತೆ.
ಬಾಯ್ಲಿ ಸಕ್ಕತ್ತಾಗ್.
ಸ್ಮಶಾನ ಅಂದ್ ಮತ್ತೆ ಈ ಥರ ದೇಹಗಳನ್ನೆಲ್ಲ ಸುಡುವಂಥದ್ದು ಈ ಥರ ಜಾಗ ಅಂದರೆ ಎಲ್ರಿಗೂ ಕೂಡ ಒಂಥರ ಭಯ, ಆ ಥರ ಫೀಲೇ ಇರುತ್ತೆ. ಬಟ್ ಇಲ್ಲಿ ಬಂದಮೇಲೆ ಈ ಥರನೂ ಇರುತ್ತಾ, ಈ ಥರನೂ ಚೆನ್ನಾಗೆ ಕ ಇರ್ಬೋದಾ ಅಲ್ಲೂ ಕೂಡ ಅಂತ ಫೀಲ್ ಆಯಿತು ನನಗೆ. ಅಪ್ಪು. ಮತ್ತು ಅಲ್ಲಿ ಶಿವಂದು ಸ್ಟ್ಯಾಚ್ಯೂ ಕೂಡ ಏನಕ್ಕೆ ಮಾಡಿದ್ದಾರೆ ಅಂದರೆ ಶಿವಂದು ಮತ್ತೊಂದು ಹೆಸರೇ ಅದು ಒಂಥರ ಸ್ಮಶಾನವಾಸಿ ಈ ರೀತಿಯಾಗಿ ಇದೆಯಲ್ಲ, ಸ್ಮಶಾನ ಕಾಯೋದು ಶಿವನೇ ಅಲ್ವಾ, ಹಾಗಾಗಿ ಶಿವಂದು ದೊಡ್ಡದಾಗಿ ಅರ್ಚನೆ ಇಟ್ಟು ಅಲ್ಲಿ ಶಿವನ ಪೂಜೆ ಕೂಡ ಮಾಡ್ತಾ ಇರ್ತಾರಂತೆ, ಶಿವನ ಆರಾಧಿಸ್ತಾರೆ. ಹಾಗಾಗಿ ಶಿವಂದೇ ಅರ್ಚನೆ ಕಟ್ಟಿದ್ರು. ಅಲ್ಲಿ ಕೂಡ ತುಂಬಾ ಚೆನ್ನಾಗಿದೆ. ನಾವು ಕೂಡ ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಂಡು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಈಗ ಬಂದ್ವಿ ಬೀಚ್ ಹತ್ರ. ಅಲ್ಲಿಂದ ಒಂದು ಕಿಲೋಮೀಟರ್ ಮುಂದೆ ಬಂದ್ವಿ. ಈ ಥರ ಜನಗಳೆಲ್ಲ ಜಾಸ್ತಿ ಬಿ ಬರುವಂಥದ್ದು ಈ ಕಡೆ ಒಂದು ಕಿಲೋಮೀಟರ್ ಮುಂದೆ, ಹಾಗಾಗಿ ಬಂದ್ವಿ. ನಾವು ಲಾಸ್ಟ್ ಟೈಮ್ ಬಂದಿದ್ದಕ್ಕಿಂತ ಈ ಟೈಮ್ ತುಂಬಾ ಇಷ್ಟ ಆಯಿತು. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು, ನಮಗೂ ಅಷ್ಟೇ ತುಂಬಾ ಇಷ್ಟ ಆಯಿತು. ಈ ಸರಿ ಬೀಚಿಗೆ ಬಂದಿದ್ದು ತುಂಬಾ ವರ್ತ್ಫುಲ್ ಅಂತ ಅನಿಸ್ತು. ತುಂಬಾ ಚೆನ್ನಾಗಿತ್ತು, ಪೀಸ್ಫುಲ್ಲಾಗಿ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋದ್ವಿ. ಬಂದ ಕೂಡಲೇ ಮಕ್ಕಳಿಗೆ ಡ್ರೆಸ್ನ ತಂದಿದ್ದೆ ಮನೆಯಿಂದನೇ, ಹಾಗಾಗಿ ಅಪ್ಪುಗೆ ಡ್ರೆಸ್ ಚೇಂಜ್ ಮಾಡಿದೆ. ಅಂದರೆ ಬೀಚಲ್ಲಿ ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಹೇಳಿ ಅವನಿಗೆ ಡ್ರೆಸ್ ಚೇಂಜ್ ಮಾಡಿದೆ. ಚೆರಿಗೆ ಇದೇ ಇರಲಿ, ಇದರಲ್ಲೇ ಆಟ ಆಡಲಿ, ಆಮೇಲೆ ಚೇಂಜ್ ಮಾಡೋಣ ಅಂತ ಹೇಳಿ ಹಾಗೆ ಬಿಟ್ಟೆ. ಮಕ್ಕಳು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಏ ಏ ತೋ ನನ್ನ ಬಟ್ಟೆಗೆಲ್ಲ ಆಡ್ತಾ ಇದೆ ಅಪ್ಪು ಖುಷಿನೇ. ಆದರೆ ಒಂದು ಈ ಬೇ ಈ ಬೀಚಲ್ಲಿ ಏನಪ್ಪ ಮೈನಸ್ ಪಾಯಿಂಟ್ ಅಂದರೆ ನೀರು ಸ್ವಲ್ಪ ಈ ಥರ ಕಲರ್ ಇದೆ, ಗಲೀಜು ಥರ ಅನಿಸ್ತಾ ಅನಿಸ್ತಾ ಇರುತ್ತೆ. ಹಾಗಾಗಿ ಆಟ ಆಡೋದಕ್ಕೆ ಮಕ್ಳುಗನ್ನ ಬಿಡೋದಕ್ಕೂ ಕೂಡ ಸ್ವಲ್ಪ ಹಿಂದೆ ಮುಂದೆ ನೋಡಬೇಕಾಗುತ್ತೆ. ಮಾಮೂಲಿಯಾಗಿ ನಾವು ನೋಡಿರೋ ಥರ ಮಂಗಳೂರು, ಉಡುಪಿ ಅಲ್ಲಿರುವಂಥ ಬೀಚ್ಗಳಿಗೆ ಹೋಲಿಸ್ಕೊಂಡ್ರೆ ಇದು ತುಂಬಾ ಒಂಥರ ಗಲೀಜು ಥರ ಫೀಲ್ ಆಗುತ್ತೆ. ಬಟ್ ಗಲೀಜಲ್ಲ, ಇಲ್ಲಿ ಇನ್ನು ಮಣ್ಣು ಆ ಥರ ಬ್ಲ್ಯಾಕ್ ಸಾಯಿಲ್ ಇದೆ ಈ ಕಡೆ. ಸಮುದ್ರದಲ್ಲಿರೋ ಥರ ಮರಳು ಆ ಥರ ಎಲ್ಲ ಏನೂ ಇಲ್ಲ. ಮಾಮೂಲಿಯಾಗಿ ಕಪ್ಪು ಮಣ್ಣಿರುತ್ತಲ್ಲ ಈ ಕಡೆ, ಹಾಗಾಗಿ ನೀರು ಕೂಡ ಕಪ್ಪಾಗಿ ಸ್ವಲ್ಪ ಮಣ್ಣಿನ ರೀತಿಯಲ್ಲೇ ಚೇಂಜ್ ಇರುತ್ತೆ. ಹಾಗಾಗಿ ಸ್ವಲ್ಪ ಆಟ ಆಡೋದಕ್ಕೆ ಹಿಂದೆ ಮುಂದೆ ನೋಡಬೇಕಾಗುತ್ತೆ. ಅದು ಬಿಟ್ಟರೆ ಎಲ್ಲ ಈಗಂತೂ ತುಂಬಾ ಇಂಪ್ರೂವ್ ಮಾಡಿದ್ದಾರೆ. ಮೊದಲೆಲ್ಲ ಈ ಥರ ಇರಲಿಲ್ಲ. ತೋರಿಸಿದ್ದೀನಿ ನಿಮಗೆ ಆಲ್ರೆಡಿ ವೀಡಿಯೋ ಮಾಡಿ. ಒಂಥರ ತುಂಬಾ ಕ್ರೌಡ್ ಇತ್ತು, ಜ ಅಂಗಡಿಗಳನ್ನೆಲ್ಲ ಇಲ್ಲೇ ಹಾಕೋಬಿಡ್ತಾಯಿದ್ರು. ತುಂಬಾ ರಶ್ ಇರ್ತಾಯಿತ್ತು, ಜನ ಅಂಗಡಿಗಳಿಂದ ಗಿಜಿಬಿಜಿ ಅಂತಲೇ ಇರೋದು. ಈಗಂತೂ ಒಂಥರ ಶಾಂತವಾಗಿ ಕೂಲಾಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇರೋಣ ಅಂತ ಅನಿಸ್ತಾ ಇರುತ್ತೆ. ಮತ್ತು ಈ ಕಡೆ ಸೈಡ್ ಹಿಂದೆ ಎಲ್ಲ ಕಟ್ಟಿದ್ದಾರೆ ಈಗ ಕೂತ್ಕೊಳ್ಳೋದಕ್ಕೆಲ್ಲ ಸಿಮೆಂಟಲ್ಲಿ ಮೆಟ್ಲು ಥರ ಎಲ್ಲ ಕಟ್ತಾರೆ ನೋಡಿ, ಆ ಥರ ಎಲ್ಲ ಕಟ್ಟಿದ್ದಾರೆ. ತುಂಬಾ ಚ ಇಂಪ್ರೂವ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಇನ್ನೂ ಕಟ್ತಾನೆ ಇದ್ದಾರೆ. ಯಾವಾಗ ಮುಗಿಯುತ್ತೋ ಅದೆಲ್ಲ ಗೊತ್ತಿಲ್ಲ. ಪೂರ್ತಿ ಕಂಪ್ಲೀಟ್ ಆದಮೇಲೆ ಹೇಗೆ ಕಾಣಿಸುತ್ತೆ ಅಂತ ಮತ್ತೆ ಯಾವಾಗಲಾದ್ರೂ ಬಂದಮೇಲೆ ಬಂದಾಗ ನಿಮಗೂ ಕೂಡ ತೋರಿಸ್ತೀನಿ.
ಈ ಕಡೆ ಚೆನ್ನಾಗ್ ಕಾಣಿಸ್ತದೆ. ಥೋ, ಚೆನ್ನಾಗ್ ಬರ್ತದೆ ಈ ಕಡೆ, ಈ ಕಡೆ ಚೆನ್ನಾಗ್ ಬರ್ತದೆ. ಜಂಪ್ ಸರಿ, ಜಂಪ್ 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 ಜಂಪ್. ಅಪ್ಪು ನೆಗೆ ನೆಗೆ ನೆಗೆ. ಈಗ ಬರ್ತದ ಅಲ್ಲಿ, ಅಲ್ಲಿ ಬರ್ತದೊಂದು ಅಲ್ಲಿ. ಸರಿ, ಬತ್ತು ಬತ್ತು ಬತ್ತು, ಜಂಪ್ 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 ಜಂಪ್.
ಓ ಅಪ್ಪು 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 ನೀರು ಅಪ್ಪದ್ರಲ್ಲಿ ಬಂದದ ನೀರು.
ಸರಿ, ಇಲ್ಲಿ ಬಂತು ತಾನೆ.
ಅರೆ ವಾವ್ ಅಪ್ಪು,
ಇದರ್ ದೇಖೋ, ಚರಿ ವಾಲ ದೇಖೋ, ಚರಿ ವಾಲ.
ಚರಿ
ಏ ಮ್ಯಾಲ ಹಚ್ಬಾರ್ದು, ಬಟ್ಟೆ ಕೊಳಗಿದ್ದೆ.
ಚರಿ
ಇದರ್ ದೇಖೋ ಚರಿ ವಾಲ. ಚರಿ ಯಾರೇ ಬರ್ಸ್ತದೆ ಇದ?
ಆ, ನೀನ್
ಕಾಲೇನದು
ಅಪ್ಪು ಎತ್ತಪ್ಪ. ಅಲ್ಲೋಡ್ರಿ ಅಲ್ಲೋಡ್ರಿ ಅವನ್ನ, ಅಲ್ಲೋ ಅವ್ನ ಎಬ್ಬಿಸ್ಬಿಟ್ಟು ಇವನ್ ಕುತ್ಕೊಳಕ್ಕೆ.
ಚರಿ ಕಾಲೇನದು?
ನೀರ್ ಈಗ ಜಾಸ್ತಿ ಬತ್ತಾತಾನೆ, ಅವಾಗ್ಲೇ ಇಲ್ಲಿ ಬರ್ತಾನೆ ಇರ್ಲಿಲ್ಲ.
ಬಾಬಾ
ಹ್ಮ್ ಪಾಪ ಬರ್ತಾರೆ, ಮಾಡ್ಕೊಡ್ತಾರೆ.
ಅಪ್ಪು ಸರಿಮಾ, ಅಪ್ಪು ಕಾಲೆಲ್ಲ.
Almost one hour one two hours ಅಷ್ಟು ಆಟ ಆಡಿದಾದಮೇಲೆ ಒಂದು ಟಯರ್ಡ್ ಅನಿಸ್ತಾಯಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳಿ ಬಂದು ಕೂತ್ಕೊಂಡ್ವಿ ನಾವು. ಕೂತ್ಕೊಂಡ್ಮೇಲೆ ಮಕ್ಕಳು ನೋಡ್ತಾ ಇರ್ಬೋದು, ಅಲ್ಲೇ ಮಣ್ಣಿತ್ತಲ್ಲ ಅದನ್ನೆಲ್ಲ ಈ ಥರ ಕಾಲ ಮೇಲೆಲ್ಲ ಗೂಡು ಕಟ್ಕೊಳ್ಳೋದು ಆ ರೀತಿಯಾಗೆಲ್ಲ ಮಾಡಿ ಮಾಡಿಕೊಂಡು ಆಟ ಆಡ್ತಾಯಿದ್ರು. ಅವ್ರ ಜೊತೆ ಅವ್ರ ಪಪ್ಪನೂ ನೋಡ್ಬೋದು, ಅವರು ಕೂಡ ಮಕ್ಳ ಥರ ಮಕ್ ಮಕ್ಳ ಜೊತೆ ಅವರು ಕೂಡ ಮಕ್ಕಳಾಗ್ಬಿಟ್ಟಿದ್ರು. ಒಂಥರ ಮಕ್ಳ ಥರನೇ ಆಟ ಆಡ್ತಾಯಿದ್ರು ಅವರು ಕೂಡ. ನೋಡಿ ನನಗೆ ನಗುನೇ ಬರ್ತಾಯಿತ್ತು ಅವ್ರು ಆಟ ಆಡ್ತಾಯಿದ್ದಿದ್ದು ಮಣ್ಣಲ್ಲಿ ನೋಡ್ತಾಯಿದ್ರೆ ನನಗೂ ಕೂಡ ನಗು ಬರ್ತಾಯಿತ್ತು. ಸರಿ ಹೇಗೋ ಆಡಲಿ ಮಕ್ಕಳು ಆಟ ಆಡಿಸ್ಲಿ ಅಂತೇಳಿ ನೋಡ್ತಾಯಿದ್ದೆ. ಹಾಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಚೆರಿ ನೋಡ್ತಾ ಇರ್ಬೋದು, ನೀರಲ್ಲಿ ಆಟ ಆಡೋದಕ್ಕಿಂತ ಜಾಸ್ತಿ ಈ ಥರ ಮರಳಲ್ಲಿ ಚೆನ್ನಾಗಿ ಆಟ ಆಡ್ತಾಯಿದ್ಲು ಚೆರಿ ಕೂಡ. ಮಣ್ಣೆಲ್ಲ ನನ್ನ ಕಾಲ್ಗೂ ಕೂಡ ತುಂಬೋದು, ತೆಗೆಯೋದು, ಹಾಕೋದು, ತೆಗೆಯೋದು ಈ ರೀತಿಯೇ ಮಾಡ್ತಾಯಿದ್ಲು. ಅವಳು ಕೂಡ ತುಂಬ ಎಂಜಾಯ್ ಮಾಡಿದ್ರು. ಮಕ್ಕಳಂತೂ ಈ ಸರಿ ಬೀಚಲ್ಲಿ ತುಂಬಾ ಎಂಜಾಯ್ ಮಾಡಿದ್ರು. ಇದೇ ಅಲ್ವಾ, ಇದಕ್ಕೋಸ್ಕರನೇ ಅಲ್ವಾ ಕರ್ಕೊಬಂದಿದ್ದು ಅಂತ ಹೇಳಿ ಎಂಜಾಯ್ ಮಾಡಲಿ ಅಂತೇಳಿ ಬಿಟ್ವಿ. ಸ್ವಲ್ಪ ಹೊತ್ತು ಆಟ ಆಡಿದ್ರು. ಅದು
कुछ बना अब पागल पागल जो बनाया था ना वो पानी में चला गया।
ಸರಿ ತೋ ರೀ, ಹೆಂಗ್ ಹೆಂಗ ಅನಿಸ್ತಾ ಇದೆ ಬೀಚಲ್ಲಿ ಇವತ್ತು?
ಫ್ರೀ ಆಗದೆ. ಎಲ್ಲಾ ಸಲಿ ಬಂದಾಗ ಫುಲ್ ರಶ್ ಇರೋದು, ಈ ಸರಿ ಒಂಥರ ಫ್ರೀಡಮ್ ಆಗದೆ.
ಹಾ,
ಅಂಗಡಿ ಎಲ್ಲ ಎತ್ತಿಸ್ಬಿಟ್ಟವ್ರಲ್ವೇ, ಅದಕ್ಕೆ ಚೆನ್ನಾಗದೆ. ಅಂಗಡಿ ಇದ್ದಾಗ ಎಲ್ಲ ಒಂದ್ ಸ್ವಲ್ಪ ಕಂಜೆಸ್ಟೆಡ್ ಇತ್ತು.
ಒಂದ್ ಅಂಗಡಿನೂ ಇಲ್ಲ ಅಲ್ವಾ?
ಇನ್ನ ಇನ್ನ ಇಡಿ ಇಡಿ ಇನ್ನ ಇಡಿ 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 ಇನ್ನ ಕಟ್ಟು ಸರಿ. ಹಾ, ಇಲ್ಲ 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 ಜಾಸ್ತಿ ದೊಡ್ಡ ಜಾಸ್ತಿ ದೊಡ್ಡದು ಜಾಸ್ತಿ ದೊಡ್ಡದೆಲ್ಲ ಸರಿ.
ಸಾಕು ಸಾಕು ಅಪ್ಪು,
ಬಾಬಾ ನನ್ ಕೇಳದೆ
ಸಾಕು ರೀ, ಬಟ್ಟೆ ಎಲ್ಲ ಗಲೀಜಾಯ್ತದೆ.
ಉದ್ರೈತಿದೆ ಇದು ಒಣ್ಮಣ್ಣು.
ಪಾಪ ಬಿಡಿಲ್ಲ ನೀನು.
ಓ ಚರಿ ಕೈಯಲ್ಲದು ಮಾಯ ಆಗ್ಬಿಟ್ಟ, ಕೈಯಲ್ಲದ ಚರಿ ಕೈಯೆಲ್ಲ ಮಾಯ ಆಗ್ಬಿಟ್ಟವೆ.
ಏ
ಎಲ್ಲೋ
ಅಮ್ಮಂಕಾಯದಯ ಮಾಯ ಬಿಟ್ಟದ
ಚರಿಮಾ ನಿನ್ ಕೈಯಲ್ಲವೇ?
ಅಪ್ಪು ಹೊಡಿತಾರ, ನನ್ ಕಾಲ್ಗೂ ಏಟಾಯ್ತದೆ.
ಅಮ್ಮಂಕಾಯದಯ ಮುಂಕಾಯದಯ ಮಾಯ ಬಗದ ಮುಂಕ
ಏ ಚರಿಯಮ್ಮನ್ ಕೈ ಮಾಯ ಆಗ್ಬಿಟ್ಟವೆ. ಏ ಚರಿಮಾ ಎಲ್ಲ ನಿನ್ ಕೈ
ಮುಂಕಾಯ ಮುಂಕಾಯದಯ.
ಎಲ್ಲ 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 ನೋಡ್ತೀನಿ. ಟೆಂಟಡಾಯ್.
ಇನ್ನು ಮಕ್ಕಳಂತೂ ಈ ಸರಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ರು ಅಂತಲೇ ಹೇಳ್ಬೋದು. ಮತ್ತು ಏನಂದರೆ ಪ್ರತಿ ಸರಿ ಬಂದಾಗಲೂ ಇಲ್ಲಿ ಅಂಗಡಿಗಳು ಏ ತುಂಬಾ ಲೈನಕ್ಕೆ ಅಂಗಡಿಗಳು ಇರ್ತಾಯಿತ್ತು. ಅಲ್ಲಿ ಅಂಗಡಿಗಳಲ್ಲಿ ಹೇಗೆ ಅಂದರೆ ಅಲ್ಲಿ ಏನಾದರೂ ಅವ್ರ ಹತ್ರ ತೊಗೊಂಡ್ರೆ ಮಾತ್ರ ಅಲ್ಲಿ ಕೂತ್ಕೊಳ್ಳೋಕೆ ಪರ್ಮಿಷನ್ ಕೊಡ್ತಿದ್ರು, ಇಲ್ಲಾಂದರೆ ಹಾಗೆ ನಿಂತ್ಕೊಂಡು ಓಡಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಬೇಕಾಗಿತ್ತು. ಆದರೆ ಈ ಸರಿ ಆ ಥರ ಅಂಗಡಿಗಳು ಯಾವುದು ಇಲ್ಲದೆ ಇರೋದ್ರಿಂದ ಆರಾಮಾಗಿ ಕೂತ್ಕೊಂಡು ಈ ಕಡೆ ಎಲ್ಲ ಸಿಮೆಂಟಿಂದ ಮೆಟ್ಲಿನ ಥರ ಕಟ್ಟಿದ್ರು, ಅಲ್ಲೆಲ್ಲ ಕೂತ್ಕೊಂಡು ಆರಾಮಾಗಿ ಬಂದ್ವಿ. ತುಂಬಾ ಚೆನ್ನಾಗಿ ಅನಿಸ್ತು ಈ ಸರಿ.
ಬರ ಹೋಗೋಣ ಮನೆಗೆ. ಬಾಯ್ ಬಾಯ್ ಹೇಳ್ಬಿಡ ಸಮುದ್ರಕ್ಕೆ. ಅಪ್ಪು ಬಾಯ್ ಹೇಳ್ಬಿಡ ಸಮುದ್ರಕ್ಕೆ. ಬಾಯ್ ಸಮುದ್ರ, ನೆಕ್ಸ್ಟ್ ಸಂಡೇ ಬರ್ತೀವಿ ನಾ. ಹಾ.
ಎಷ್ಟು ಬೇಗ ಟೈಮ್ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ, ಎಷ್ಟು ಬೇಗ ಸಂಜೆ ಆಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಅಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಆಯಿತು ಅಂತಲೇ ಹೇಳ್ಬೋದು. ಇವತ್ತಿನ ಸಂಡೇ ತುಂಬಾ ಚೆನ್ನಾಗಿ ಹೋಯ್ತು ಅಂತಲೇ ಹೇಳ್ಬೋದು. ಇನ್ನು ಮನೆಗೆ ಹೊರಡೋ ಟೈಮಲ್ಲಿ ಅಲ್ಲೇ ಕುಡಿಯೋದಕ್ಕೆ ಅಂತ ಬಾಟಲ್ ನೀರನ್ನ ತಗೊಂಡು ಇಬ್ಬರಲ್ಲಿ ಇಬ್ರಿಗೂ ಕೂಡ ಅದೇ ಬಾಟಲ್ ನೀರಿಂದ ಹಾಗೆ ಸುಮ್ಮನೆ ಲೈಟಾಗೆ ಸ್ನಾನ ಎಲ್ಲ ಮಾಡಿಸಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಈಗ ಮನೆ ಕಡೆ ಹೊರಟಿದ್ದೀವಿ. ಒಂದು ಅರ್ಧ ಮುಕ್ಕಾಲು ದಾರಿಗೆ ಬಂದ್ವಿ. ಮಕ್ಕಳಂತೂ ತುಂಬ ಟಯರ್ಡ್ ಆಗಿದ್ರು ಆಟ ಆಡಿ. ಹೊರಡೋಕೆ ಶುರು ಮಾಡ್ದಾಗಿಂದನೂ ಕೇಳ್ತಾನೆ ಇದ್ರು, ಹೊಟ್ಟೆ ಹಸಿತಾ ಇದೆ, ಏನಾದರೂ ತಗೊಡು ಪಪ್ಪ, ಏನಾದರೂ ತಿನ್ನೋದಕ್ಕೆ ಕೊಡಿಸು ಅಂತ ಹೇಳಿ. ಹಾಗಾಗಿ ಇಲ್ಲೇ ಬಂದು ಒಂದು ಬೇಕ್ರಿ ಹತ್ರ ನಿಲ್ಲಿಸ್ಕೊಂಡು ಏನು ಬೇಕೋ ಅದನ್ನೆಲ್ಲ ಮಕ್ಳಿಗೂ ಕೊಡಿಸಿ ನಾವು ತಗೊಂಡು ಮನೆ ಕಡೆ ಹೊರಟ್ವಿ. ಅಂದರೆ ಆಟ ಆಡಿದ್ರಲ್ಲ, ಅವ್ರಿಗೂ ಕೂಡ ತುಂಬಾ ಟಯರ್ಡ್ ಅಂತ ಫೀಲ್ ಆಗ್ತೈತೆ. ಹಾಗೆ ಹೊಟ್ಟೆ ಹಸಿವು ಕೂಡ ಜಾಸ್ತಿ ಆಗಿತ್ತು, ಹಾಗಾಗಿ ಕೇಳ್ತಿದ್ರು. ತಗೊಂಡು ಮನೆಗೆ ಹೊರಟ್ವಿ. ಇವತ್ತಿನ ಸಂಡೇ ನಮಗೆ ಈ ರೀತಿಯಾಗಿ ಹೋಯಿತು. ಮತ್ತು ಈ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬ ತುಂಬ thanks ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಏನಿದ್ರು ತಿಳಿಸಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವ್ಲಾಗ್ ಜೊತೆ ಅಂತ ಹೇಳ್ತಾ ಎಲ್ಲರೂ ಟೇಕ್ ಕೇರ್, ಬಾಯ್.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. Please ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.